Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಸ್ವಾಗತ, ಬೀಳ್ಕೊಡುಗೆ ಹಾಗೂ ದಾನಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನ ಬಿಇಒ ಜಯಪ್ಪ ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಶಾಲೆಯಲ್ಲಿ ಶಿಕ್ಷಕಿಯರ ಕಾರ್ಯವೈಖರಿ ಉತ್ತಮವಾಗಿದ್ದು ಮುಂದಿನ ದಿನಗಳಲ್ಲಿ ಶಾಲೆಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವ ಪ್ರಯತ್ನ ಮಾಡುತ್ತೇನೆ ಅಂತ ತಿಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ನಾಡಿಗ್ ನಡೆಸಿಕೊಟ್ಟರು. ಅತಿಥಿಗಳನ್ನ ಶಿಕ್ಷಕಿ ಪದ್ಮಾ ಸ್ವಾಗತಿಸಿದ್ರು. ಬಳಿಕ ಪ್ರಭಾವತಿ ಮಾತನಾಡಿ, ಶಾಲೆಯಲ್ಲಿ ನಾವಿದ್ದರೆ ಕೆಲಸ ಆಗೋದಿಲ್ಲ, ಶಾಲೆಯು ನಮ್ಮೊಳಗಿದ್ದರೆ ಈ ರೀತಿಯ ಕೆಲಸಗಳು ಸಾಧ್ಯ ಅಂತ ತಿಳಿಸಿದ್ರು. ರೂಪಾರವರು ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಕಿ ಪಾರ್ವತಮ್ಮರವರು ಮಕ್ಕಳನ್ನ ವ್ಯವಸ್ಥಿತವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮಾಡಿದ್ರು. ಎಸ್ಡಿಎಂಸಿ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರು ಶಿಕ್ಷಣಾಧಿಕಾರಿಗಳಾದ ಜಯಪ್ಪನವರಿಗೆ ಸನ್ಮಾನ ಮಾಡಿ ಗೌರವಿಸಿದ್ರು. ಅಡುಗೆ ಸಿಬ್ಬಂದಿ ಮಕ್ಕಳಿಗೂ ಹಾಗೂ ಅತಿಥಿಗಳಿಗೂ ಕೂಡ ಸಿಹಿ ಊಟ ಬಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕಾಂತರಾಜ್, ನಲ್ಲೂರು ಕ್ಲಸ್ಟರ್ ಸಿಆರ್ಪಿ ಆದ ಜಗದೀಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ನಾಜಿಯಾ ಖಾನಂ ಉಪಸ್ಥಿತರಿದ್ದರು. ಮುಖ್ಯೋಪಾಧ್ಯಾಯರಾದ ಅಮುದಾ ಹಾಗೂ ಶಾಲೆಯಿಂದ ವರ್ಗಾವಣೆಗೊಂಡು ಬೀಳ್ಕೊಡುಗೆ ಸ್ವೀಕರಿಸಿದ ಶಿಕ್ಷಕಿಯರಾದ ನಿರ್ಮಲಾ ಹಾಗೂ ಪುಷ್ಪಾ ಹಾಗೂ ದಾನಿಗಳಾದ ಹನುಮಂತರಾಜು ಶೆಟ್ಟಿ ಹಾಗೂ ಶಿಕ್ಷಕಿಯಾದ ನವೀನ್ ಉಪಸ್ಥಿತರಿದ್ದರು. ಮುಖ್ಯೋಪಾಧ್ಯಾಯರಾದ ಅಮುದಾ ಹಾಗೂ ಶಾಲೆಯಿಂದ ವರ್ಗಾವಣೆಗೊಂಡು ಬೀಳ್ಕೊಡುಗೆ ಸ್ವೀಕರಿಸಿದ ಶಿಕ್ಷಕಿಯರಾದ ನಿರ್ಮಲಾ ಹಾಗೂ ಪುಷ್ಪಾ, ದಾನಿಗಳಾದ ಹನುಮಂತ ರಾಜಶೆಟ್ಟಿ ಹಾಗೂ ಶಿಕ್ಷಕರಾದ ನವೀನ್ ಉಪಸ್ಥಿತರಿದ್ದರು. ಶಾಲೆಗೆ ಹೊಸದಾಗಿ ಆಗಮಿಸಿದ ಶಿಕ್ಷಕರಾದಂಥ ಪದ್ಮಾ ಹಾಗೂ ಶಶಿಕಲಾ ಹಾಗೂ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಬೇಕಾದ್ರೆ ಒಂದು ವರ್ಷ ಒಂದು ಒಂದು ಒಂದಷ್ಟು ವರ್ಷಗಳ ಕಾಲ ಮಾಡಿದ್ಮೇಲೆ ನಮಗೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಸ್ಥಳಗಳಿಗೆ ನಾವು ವರ್ಗಾವಣೆ ಆಗ್ತೀವಿ. ಇದು ವರ್ಗಾವಣೆ ಆಗೋದು ಸಹಜ ಅಂತ ಒಂದು ಸನ್ನಿವೇಶದಲ್ಲಿ ಶ್ರೀಮತಿ ಪುಷ್ಪ ಅವರು 10 ವರ್ಷ ಇಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ನಿರ್ಮಲಾ ಮೇಡಮ್ನವರು 4.5 ವರ್ಷ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರನ್ನ ಈ ಶಾಲೆಯಿಂದ ಒಂದು ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ಖಂಡಿತವಾಗೂ ಒಬ್ಬ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು. ನಾವು ಎಷ್ಟು ವರ್ಷ ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಹೇಗೆ ಮಾಡಿದ್ವಿ, ಆ ಜನಮಾನಸದಲ್ಲಿ ನಾವು ಆ ಮಕ್ಕಳಿಗೆ ಎಷ್ಟು ಒಳ್ಳೆ ಸೇವೆಯನ್ನ ಕೊಟ್ವಿ, ಎಷ್ಟು ಜನ ಮಕ್ಕಳನ್ನ ಒಳ್ಳೆ ರೀತಿಯ ಪ್ರಜೆಗಳನ್ನಾಗಿ ತಯಾರು ಮಾಡಿದ್ವಿ, ಆ ಸಮುದಾಯದಲ್ಲಿ ಯಾವ ರೀತಿ ಭಾಗವಹಿಸಿದ್ವಿ ಅನ್ನೋದೇ ಬಹಳ ಮುಖ್ಯ. ಆ ಒಂದು ದಿಸೆಯಲ್ಲಿ ನಾನು ಪುಷ್ಪ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇತ್ತೀಚೆಗೆ ಇಲ್ಲಿ KKGB ಹಾಸ್ಟೆಲ್ನಿಂದ ನಾವು ಹೆಚ್ಚು ಬರ್ತಾ ಇದ್ವಿ. ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಂತ ಶಾರದಮ್ಮನವರು ಅನಾರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ನನಗೆ ಚಾರ್ಜ್ ಬೇಡ ಸರ್, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಒಂದ್ 2-3 ಸರಿ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು.
ನಮ್ಮ ಬಹಳಷ್ಟು ಶಾಲೆಗಳಲ್ಲಿ ಸಮಸ್ಯೆ ಏನಂತಂದ್ರೆ, ಯಾರಿಗಾರ ಜವಾಬ್ದಾರಿ ಹೊರಿಸ್ಬೇಕನ್ನೋ ಪರಿಸ್ಥಿತಿ ಬಂದ್ರೆ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದೇ ಜಾಸ್ತಿ. ನನಗೂ ಬೇಡ, ನನಗೂ ಬೇಡ. ಇದು ಬಹಳ ತಪ್ಪು ಕಲ್ಪನೆ, ಮಾಡಬಾರ್ದು. ಅಂತ ಸಂದರ್ಭದಲ್ಲಿ ನಾವು ಹೇಳಿದ ತಕ್ಷಣ ಮತ್ತೆ ಕಾಂತರಾಜ್ ಅವರ ಸಲಹೆಯನ್ನ ಸ್ವೀಕರಿಸಿ ಶ್ರೀಮತಿ ಪುಷ್ಪ ಅವರು ತುಂಬಾ ಚೆನ್ನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು. ನಾನು ಇತ್ತೀಚೆಗೆ ಮಾತ್ರ ನೋಡಿದ್ದು. ಆದ್ರೆ ಕಾಂತರಾಜ್ ಅವರು ಮತ್ತೆ ಬೇರೆ ಬೇರೆ ಮೂಲಗಳಿಂದ ನಮ್ಮ CRP Jagadish ಅವರೆಲ್ಲ ಒಳ್ಳೆ ಆಕ್ಟಿವ್ ಟೀಚರ್, ತುಂಬಾ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ತಾ ಇದ್ರು. ಅವ್ರ ಕೆಲಸ.